ನಮಸ್ತೆ ಎಲ್ರಿಗೂ, ನಾನು Localfarmers ಇಂದ ಶ್ರೀಹರಿ ಇಲ್ಲಿ.
ಇವತ್ತು ನಾನು ತುಳುವೆ ಹಲಸಿನ ಹಣ್ಣಿನದ್ದು ಒಂದು ಗಟ್ಟಿ ಮಾಡಲಿಕ್ಕಿದ್ದೇನೆ. ತುಳುವೆ ಹಲಸಿನದ್ದು ಗಟ್ಟಿ ಹೇಗೆ ಮಾಡೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ತೋರಿಸಿಕೊಡ್ತಾ ಇದ್ದೀನಿ. ಇಲ್ಲೊಂದು ಹಲಸಿನ ಮರ ಇದೆ. ನಮ್ಮೂರಲ್ಲಿ ಜೂನ್ ಜುಲೈ ತಿಂಗಳು ಬಂತಂದರೆ ಹಲಸಿನ ಹಣ್ಣು ಹಣ್ಣಾಗಲಿಕ್ಕೆ ಪ್ರಾರಂಭ ಆಗಿರುತ್ತೆ. ಈಗ ಜೂನ್ 15 ಆಯ್ತು ಇಲ್ಲಿ. ಸೊ ನಾವೊಂದು ಹಲಸಿನ ಹಣ್ಣು ತೆಗೆದು ಅದರದ್ದೊಂದು ಒಳ್ಳೆಯದೊಂದು ಖಾದ್ಯ ಮಾಡಬೇಕು ಅಂತ ಇದ್ದೇವೆ. ನಾನು ಹೇಗೆ ಮಾಡೋದು ಅಂತೇಳಿ ನಿಮಗೆ ನಾನು ತೋರಿಸ್ಕೊಡ್ತೇನೆ. ಗಟ್ಟಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. 2 ದಿವಸ ಬೇಕಾದರೂ ನಾವು ರೆಡಿ ಮಾಡಿ ಇಟ್ಟಿದ್ರೆ ಅದನ್ನು ತಿನ್ನಲಿಕ್ಕೆ ಆಗತ್ತೆ. ಬಿಸಿ ಮಾಡಿಕೊಂಡು ಮತ್ತೆ ಮತ್ತೆ ತಿನ್ನಲಿಕ್ಕೆ ಸಹ ಆಗತ್ತೆ. ನೋಡಿ, ಈಗ ನಾನೊಂದು ತೆಗೆದಿದ್ದೇನೆ. ಇದನ್ನೀಗ ನನ್ನ ಮಕ್ಕಳೆಲ್ಲ ಕೂತ್ಕೊಂಡು ತಿನ್ನಲಿಕ್ಕೆ ಸಹ ಇದ್ದೇವೆ. ಮತ್ತು ಇದನ್ನು ಹೇಗೆ ಗಟ್ಟಿ ಮಾಡೋದು ಅಂತ ಹೇಳಿ ನಾನು ನಿಮಗೆ ತೋರಿಸ್ಕೊಡ್ತೇನೆ. ನೋಡಿ, ಇದೊಂದು ನಮ್ಮ ಮರ. ಒಂದು ಗೆಲ್ಲಲ್ಲೇ ಒಂದು ಅಂದಾಜೊಂದು 15 ಇದೆ. ನಮಗೆ ಸ್ವಲ್ಪ ಬಾಳೆ ಎಲೆಗಳು ಬೇಕು. ಹಾಗೆ ಬಾಳೆ ಎಲೆ ನಮ್ಮ ತೋಟದಿಂದ ಕಟ್ ಮಾಡಲಿಕ್ಕೆ ಪ್ರಾರಂಭಿಸಿದ್ದೇನೆ ನಾನೀಗ. ಸ್ವಲ್ಪ ಬಾಳೆ ಎಲೆಗಳನ್ನೆಲ್ಲ ಕಟ್ ಮಾಡಿ ತಂದಿದ್ದೇನೆ. ಈಗ ಈ ಬಾಳೆ ಎಲೆಗಳನ್ನೆಲ್ಲ ಸ್ವಲ್ಪ ಅಡಿಯಲ್ಲಿ ಹಾಕಿ ಅದರ ಮೇಲೆ ಹಲಸಿನ ಹಣ್ಣಿಟ್ಟು ಕಟ್ ಮಾಡುವ ಅಂತ ಹೇಳಿ ನಾನು ಮಕ್ಕಳನ್ನೆಲ್ಲ ಕರ್ಕೊಂಡು ತೋಟಕ್ಕೆ ಬಂದದ್ದು, ಮಕ್ಕಳೊಂದಿಗೆ ಕೂತ್ಕೊಂಡು ತಿನ್ನುವ ಅಂತೇಳಿ. ಹಾಗೆ ಹಲಸಿನ ಹಣ್ಣು ನೋಡಿ, ಈ ರೀತಿಯಲ್ಲಿ ಕಟ್ ಮಾಡೋದು. ತುಳುವೆಯನ್ನು ಕಟ್ ಮಾಡಲಿಕ್ಕೆ ತುಂಬ ಸುಲಭ. ನೋಡಿ, ಮೇಲಿಂದ ಅದನ್ನು ಸ್ವಲ್ಪ ಚೂರಿ ಅಥವಾ ಕತ್ತಿಯಿಂದ ಕಟ್ ಮಾಡಬೇಕು. ಹಾಗೆ ಮೇಲಿಂದ ಗೆರೆ ಎಳಿಬೇಕು. ನೋಡಿ, ಈ ರೀತಿಯಲ್ಲಿ ಗೆರೆ ಎಳೆಯುದು, ಮೇಲಿಂದ ಕೆಳಗೆ ಈ ರೀತಿಯಲ್ಲಿ ಗೆರೆ ಎಳೆದ ತಕ್ಷಣ ಅದು ಒಳಗಡೆ ಕಟ್ಟಾಗಿರ್ತದೆ. ಒಂದು 5 ಕಟ್ಟು ಸಹ ಮಾಡ್ಬೋದು, 4-5 ಸಹ ಸಾಕಾಗತ್ತೆ. ನೋಡಿ, ಈ ರೀತಿಯಲ್ಲಿ ಮಾಡೋದು. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಸುಲಭ ಇದೆ ಇದನ್ನು ಕಟ್ ಮಾಡುವಂಥ ಸಿಸ್ಟಮು. ನೋಡಿ, ಈಗ ಅದನ್ನು ಬೇರೆ ಹೊರಗಿನ ಸಿಪ್ಪೆಯನ್ನು ಹೀಗೆ ತೆಗೆದ ತಕ್ಷಣ ನಮಗೆ ಸೊಳೆಗಳು ಬರುತ್ತೆ. ನೋಡಿ, ಎಷ್ಟು ಕ್ಲೀನಾಗಿ ಬರ್ತಾ ಇದೆ ನೋಡಿ. ಕಲರ್ ಕೂಡ ತುಂಬ ಚೆನ್ನಾಗಿದೆ, ಎಲ್ಲೋ ಎಲ್ಲೋ ಇಶ್ಯೂ ಆಗಿದೆ. ಇದು ಮರದಲ್ಲೇ ಹಣ್ಣಾಗಿರುವಂತಹ ಒಂದು ಹಲಸಿನ ಹಣ್ಣು. ಮರದಲ್ಲೇ ಆಗಿರೋದ್ರಿಂದಾಗಿ ಇದು ಟೇಸ್ಟ್ ಮಾತ್ರ ಸೂಪರ್ ಇದೆ. ಯಾರು ಸಹ ಇದನ್ನು ತಿನ್ಬೋದು, ಅಂದರೆ ಮಕ್ಕಳು ಸಹ ಎಂಜಾಯ್ ಮಾಡ್ಬೋದು, ಏನಾಗಲ್ಲ. ನಮ್ಮ ಮನೆಯಲ್ಲಿ ನಾವು ಇದನ್ನು ಡೈಲಿ ತಿಂತೇವೆ. ಅಂದರೆ ಒಂದಲ್ಲ ಒಂದು ರೀತಿಯಲ್ಲಿ ಪಲ್ಯ ಮಾಡಿರ್ಬೋದು, ಹಲಸಿನ ಬೀಜದ್ದು ಒಂದು ಸಾಂಬಾರು ಮಾಡೋದಿರ್ಬೋದು, ಗಸಿ ಮಾಡೋದಿರ್ಬೋದು, ಈ ರೀತಿ ಏನೇನೋ ಯೂಸ್ ಮಾಡ್ತೀವಿ ನಾವು ಹಲಸಿನ ಹಣ್ಣಿನದ್ದು. ಅದೇ ರೀತಿಯಲ್ಲಿ ಇವತ್ತು ಗಟ್ಟಿ ಮಾಡೋದು. ನಾವು ಗಟ್ಟಿ ಮಾಡಿ ಇಟ್ಟರೆ ಒಂದು 2 ದಿವಸ ಮನೆಯಲ್ಲಿ ತಿನ್ನಲಿಕ್ಕಾಗತ್ತೆ. ಸ್ವಲ್ಪ ಬಿಸಿ ಮಾಡೋದು, ಮತ್ತೆ ಉಪಯೋಗ ಮಾಡೋದು. ಹೊಟ್ಟೆಗೆ ಸಹ ಒಳ್ಳೆಯದಿದು, ಜೀರ್ಣಕ್ರಿಯೆ ಎಲ್ಲ ಇಂಪ್ರೂವ್ ಮಾಡ್ತದೆ ಇದು. ನೋಡಿ, ಇದನ್ನು ತಿನ್ನೋದು ಹೀಗೆ ಬಾಯಿಯೊಳಗಡೆ ಹಾಕಿ ಅಲ್ಲಿಂದಲೇ ಸ್ವಲ್ಪ ಮಾತ್ರ ಚುಚ್ಚಬೇಕು, ಜಾಸ್ತಿ ಚುಚ್ಚಲಿಕ್ಕೆ ಸಹ ಇಲ್ಲ. ಇದು ಅಲ್ಲಿಂದಲೇ ನುಂಗ್ಬಿಡೋದು. ನೋಡಿ, ಈಗ ನಮ್ಮ ಮಗನಿಗೆ ಸಹ ಕೊಡುವ ಅಂತ ನಾನು ಯೋಚನೆ ಮಾಡಿದ್ದು. ಮಗ ಹೇಗೆ ತಿಂತಾನೆ ನೋಡಿ, ಅವನು ಸಹ ತಿಂತಾನೆ. ಅವನು ನೋಡಿ, ಅವನಿಗೆ ತುಂಬ ಇಂಟ್ರೆಸ್ಟ್ ಈ ಹಲಸಿನ ಹಣ್ಣೆಲ್ಲ ತಿನ್ನೋದಂದರೆ ತುಂಬ ಇಂಟ್ರೆಸ್ಟು. ನೋಡಿ, ಯಾರು ಈ ತುಳುವೆಯನ್ನು ಇಷ್ಟರವರೆಗೆ ಟ್ರೈ ಮಾಡಿಲ್ವೋ ಒಂದು ಬಾರಿ ಟ್ರೈ ಮಾಡಿ ನೋಡಿ, ನೀವು ಮತ್ತೆ ಜೀವನದಲ್ಲಿ ಮರೆಯಲ್ಲ ಅಷ್ಟು ಈ ಹಲಸಿನ ಹಣ್ಣನ್ನು ತಿಂತೀರ. ಯಾಕಂದರೆ ಹಲಸಿನ ಹಣ್ಣು ಈ ತುಳುವೆ ಉಂಟಲ್ಲ, ನಮ್ಮ ಊರಲ್ಲಿ ಎಲ್ಲ ತುಂಬ ಫೇಮಸ್ಸು. ನಿಮಗೆ ಇಷ್ಟ ಇದ್ದರೆ ನೀವು ನಮಗೆ ಆರ್ಡ್ರ್ ಮಾಡಿ, ನಾವು ನಿಮಗೆ ತುಳುವೆಯನ್ನು ಸಹ ಸಪ್ಲೈ ಕೊಡ್ತೇವೆ. ಬರಿಕ ಎಷ್ಟೋ ಇದೆ ಮಾರ್ಕೆಟಲ್ಲಿ, ತುಳುವೆಯನ್ನು ನೀವು ಟ್ರೈ ಮಾಡಿ. ಅಂದರೆ ಗಟ್ಟಿ ಮಾಡಲಿಕ್ಕೆ ಇಂಥದಕ್ಕೆಲ್ಲ ತುಂಬ ಒಳ್ಳೆಯದು. ಅಂದರೆ ತುಂಬ ಟೇಸ್ಟ್ ಇದು, ರುಚಿ. ಬೆಲ್ಲ ಕೂಡ ಹಾಕಬೇಕಾಗಿಲ್ಲ, ಏನೋ ಒಂದು ಮಾಡುವಾಗ ಸಹ ಬೆಲ್ಲ ಹಾಕಬೇಕಾಗಿಲ್ಲ. ನೋಡಿ, ಅವನು ಮತ್ತೆ ಮತ್ತೆ ಕೇಳಿ ತಿಂತಾ ಇದ್ದಾನೆ. ಇವತ್ತು ನಾನು ಬಾಳೆ ಎಲೆಗಳನ್ನು ಕಟ್ ಮಾಡ್ತಾ ಇದ್ದೀನಿ. ಬಾಳೆ ಎಲೆಯಲ್ಲಿ ನಾವು ಇವತ್ತು ಹಲಸಿನಕಾಯಿಯದ್ದು ಗಟ್ಟಿ ಮಾಡೋದು. ನಮಗೊಂದು 25 ಬಾಳೆ ಎಲೆಗಳು ಬೇಕು. ಬಾಳೆ ಎಲೆಯಲ್ಲಿ ಈ ಗಟ್ಟಿ ಮಾಡಿದರೆ ತುಂಬ ಟೇಸ್ಟ್ ಇರುತ್ತೆ. ಹಾಗೆ ನಾವು ಬಾಳೆ ಎಲೆಗಳನ್ನು ಹುಡುಕ್ತಾ ಇದ್ದೇನೆ. ಸೊ ಎಳತ್ತು ಎಲೆಗಳಿದ್ರೆ ಅದರದ್ದು ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ನೋಡಿ, ನಾನು ಈ ರೀತಿಯಲ್ಲಿ ಕಟ್ ಮಾಡಿ ತಗೊಳ್ತಾ ಇದ್ದೇನೆ ನಮ್ಮ ತೋಟದಲ್ಲಿ ಒಳಗಡೆಯಿಂದ. ನಮಗೆ ಬೇಕಾದ ಒಂದು 30 ಬಾಳೆ ಎಲೆಗಳನ್ನು ಕಟ್ ಮಾಡಿ ತಗೊಂಡಿದ್ದೇನೆ ಈಗ ನಾನು. ಇದನ್ನೀಗ ನಾವು ಮನೆಗೆ ತಗೊಂಡು ಹೋಗ್ಲಿಕ್ಕಿದ್ದೇವೆ. ನಂತರ ಯಾವ ರೀತಿಯಲ್ಲಿ ಈ ಬಾಳೆ ಎಲೆಗಳನ್ನು ಉಪಯೋಗ ಮಾಡ್ತೇವೆ ಅಂತೇಳಿ ತೋರಿಸ್ತೀನಿ. ಹಾಗೆ ನಮ್ಮ ಮಗನಿಗೆ ನಮ್ಮ ತೋಟ, ಗದ್ದೆ ಇಲ್ಲೆಲ್ಲ ಅವನನ್ನು ಸುತ್ತಾಡಿಸೋದು. ನಮ್ಮ ಗದ್ದೆ ನೋಡಿ, ಇನ್ನು ಬೇಸಾಯ ಎಲ್ಲ ಪ್ರಾರಂಭ ಆಗಿಲ್ಲ. ಹಾಗೆ ತುಂಬ ಗ್ರೀನರಿ ಇದೆ, ಅಂದರೆ ತುಂಬ ಹಸಿರು ಹಸಿರು ಇದೆ ಇವತ್ತು ಗದ್ದೆಗಳೆಲ್ಲ. ಇನ್ನೊಂದು ವಾರದಲ್ಲಿ ನಮ್ಮ ಬೇಸಾಯ ಎಲ್ಲ ಪ್ರಾರಂಭ ಆಗುತ್ತೆ. ಸೊ ಮಕ್ಕಳನ್ನು ಈ ರೀತಿಯಲ್ಲಿ ನಮ್ಮ ಹಳ್ಳಿಯಲ್ಲಿ ಎಂಜಾಯ್ ಮಾಡಿಸೋದು, ತೋರಿಸೋದು. ಯಾಕಂದರೆ ನಮ್ಮ ಮುಂದಿನ ಪೀಳಿಗೆ, ಮುಂದಿನ ಜನಾಂಗ ನಮ್ಮ ಕೃಷಿಯನ್ನು ಬಿಟ್ಟುಬಿಡಬಾರ್ದು. ಅವರಿಗೆ ಮತ್ತೆ ಮತ್ತೆ ಇಷ್ಟದಿಂದ ಈ ಜೀವನ ನಡೆಸಬೇಕು ಹೇಳುವ ಉದ್ದೇಶ ಇಟ್ಕೊಂಡಿದ್ದೀನಿ ನಾನು. ಹಲಸಿನ ಸೊಳೆಗಳು ಇಂದ ಪಲ್ಪನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಸಪ್ರೇಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿಯಲ್ಲಿ ಬೇರೆ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಬೀಜಗಳನ್ನು ಸಹ ಇಟ್ಕೊಂಡಿದ್ದೀನಿ. ಇದು ಪಲ್ಯ ಮಾಡಲಿಕ್ಕೆ ಉಪಯೋಗಿಸ್ತೇವೆ ನಾವು. ಹಾಗೆ ಒಂದು ಮಿಕ್ಸಿ ಜಾರಲ್ಲಿ ಆ ಅಕ್ಕಿಯನ್ನು ಹಾಕಿ, ಹಾಗೆ ಪಲ್ಪನ್ನು ಕೂಡ ಹಾಕಿ ಗ್ರೈಂಡ್ ಮಾಡ್ತೀನಿ. ಈ ಅಕ್ಕಿಯನ್ನು ಒಂದು 7 ಗಂಟೆಯಷ್ಟು ಕಾಲ ನೆನೆಸಿ ಇಟ್ಟಿದ್ದೀನಿ ನಾನು. ಬೆಳ್ತಿಗೆ ಅಕ್ಕಿಗೆ ಒಂದು ಅಂದಾಜು ಪ್ರಮಾಣದಲ್ಲಿ ಹಾಕ್ತಾ ಹೋಗೋದು. ಅದರೊಂದಿಗೆ ಉಪ್ಪು ಸಹ ಹಾಕ್ಕೋಬೇಕು ಗ್ರೈಂಡ್ ಮಾಡುವಾಗ. ಇದೆಲ್ಲ ನಾವು ಅಂದಾಜು ಪ್ರಮಾಣದಲ್ಲಿ ಹಾಕಿ ಮಾಡ್ತಾ ಇರೋದು. ನಂತರ ಗ್ರೈಂಡ್ ಮಾಡೋದು ಇದನ್ನು ಚೆನ್ನಾಗಿ. ಈಗ ಬಾಳೆ ಎಲೆಗಳನ್ನು ನಾನು ಸ್ವಲ್ಪ ಬಾಡಿಸಬೇಕು. ಅಂದರೆ ನಾವು ಗಟ್ಟಿಯನ್ನು ಕಟ್ಟುವಾಗ ಅದು
ಹರಿದು ಹೋಗಬಾರದು ಹೇಳಿ.
ಹಾಗೆ ನಾನು ಈ ಹಿಟ್ಟಿಗೆ ಸ್ವಲ್ಪ ಬೆಲ್ಲದ ಹುಡಿ ಹಾಕ್ಕೊಂಡಿದ್ದೀನಿ. ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಮಿಕ್ಸ್ ಮಾಡಿ ನಂತರ ನಾವು ಈ ರೀತಿಯಲ್ಲಿ ಬಾಳೆ ಎಳೆಯ ಮೇಲೆ ಹಾಕಿಬಿಟ್ಟು ನಾವು ಅದನ್ನು ಫೋಲ್ಡ್ ಮಾಡಿ ಇಟ್ಕೊಳ್ಳೋದು. ನೋಡಿ, ಈ ರೀತಿಯಲ್ಲಿ ಹಾಕ್ಕೊಂಡಿದ್ದೀನಿ. ಈ ರೀತಿಯಲ್ಲಿ ಎರಡು ಸೈಡಿಂದ ಸಹ ಇಟ್ಟು ಸ್ವಲ್ಪ ಫೋಲ್ಡ್ ಮಾಡೋದು. ನೋಡಿ, ಈ ರೀತಿಯಲ್ಲಿ ಮಾಡಿ ಇನ್ನು ನಾವು ಇಡ್ಲಿ ಮಡಕೆಯಲ್ಲಿ ಇಡೋದು. ನಾನು ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದೇನೆ. ಹಾಗೆ ಮತ್ತೆ ಮತ್ತೆ ಇದನ್ನು ಹಾಕ್ಕೊಳ್ಳೋದು, ಬೇಕಷ್ಟು ಹಾಕ್ಕೊಳ್ಳೋದು. ಸ್ವಲ್ಪ ತೆಳ್ಳಗಿದ್ರೆ ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ. ದಪ್ಪ ಜಾಸ್ತಿ ಹಿಟ್ಟು ಹಾಕ್ಕೋಬೇಡಿ, ಆಗ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿರುತ್ತೆ. ಬೇರೆ ಬೇರೆ ರೀತಿಯಲ್ಲಿ ಇದನ್ನು ಫೋಲ್ಡ್ ಮಾಡಲಿಕ್ಕಾಗತ್ತೆ. ನೋಡಿ, ಇದೊಂದು ರೀತಿಯಲ್ಲಿ ನಾನು ಫೋಲ್ಡ್ ಮಾಡಿದ್ದು, ಆಗ ಬೇರೆ ರೀತಿಯಲ್ಲಿ ಮಾಡಿದೆ, ಇದೊಂದು ಬೇರೆ ರೀತಿಯಲ್ಲಿ ಫೋಲ್ಡ್ ಮಾಡಿದ್ದೀನಿ. ನೀವು ಸಹ ಟ್ರೈ ಮಾಡಿ ಮನೆಯಲ್ಲಿ. ಗಟ್ಟಿ ಈ ಜೂನ್ ಜುಲೈಯಲ್ಲಿ ಒಳ್ಳೆಯದು, ಆರೋಗ್ಯಕ್ಕೆ ಸಹ ಒಳ್ಳೆಯದು. ನೋಡಿ, ನಾನು ಇಡ್ಲಿ ಮಡಿಕೆಯಲ್ಲಿ ನೀರೆಲ್ಲ ಇಟ್ಟು ಈಗ ಈ ಗಟ್ಟಿಗಳನ್ನು ಅದರಲ್ಲಿ ಇಡ್ಲಿಕ್ಕಿದ್ದೇನೆ. ನೋಡಿ, ಈ ರೀತಿಯಲ್ಲಿ ಇಡ್ತಾ ಹೋಗೋದು. ಇದರಲ್ಲಿ ಒಂದು ಅಂದಾಜೊಂದು 25 ನಿಲ್ತದೆ ನಮ್ಮ ಒಂದು ಇಡ್ಲಿ ಮಡಕೆಯಲ್ಲಿ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಒಂದು ರುಚಿ ನೋಡಿ. ಈ ಮಳೆಗಾಲದಲ್ಲೆಲ್ಲ ಇದು ತುಂಬ ಒಳ್ಳೆಯದು, ದೇಹಕ್ಕೆ ಸಹ ಒಳ್ಳೆಯದು. ಈಗ ಬೆಂಕಿ ಉರಿಸಿ 40 ನಿಮಿಷ ಚೆನ್ನಾಗಿ ಬೆಂದಿದೆ. ಹಾಗೆ ನಾವೀಗ ಇದರ ಒಂದು ಟೇಸ್ಟ್ ಸಹ ನೋಡುವ ಅಂತೇಳಿ ತೆಗಿತಾ ಇದ್ದೀನಿ. ಹಾಗೆ ಇದು ಬೆಳಗಿನ ಜಾವ ಸಹ ಉಪಯೋಗ ಮಾಡ್ಬೋದು. ಇದೀಗ ನಾವು ರಾತ್ರಿ ಮನೆಯಲ್ಲಿ ಮಾಡಿದ್ದು.
ನೋಡಿ, ಇದು ಹಲಸಿನಕಾಯಿ ಗಟ್ಟಿ ನಿನ್ನೆ ಮಾಡಿ ಇಟ್ಟದ್ದು. ಇದು ತುಪ್ಪ ತಗೊಂಡಿದ್ದೇನೆ ನೋಡಿ, ತುಪ್ಪ. ಇದು ತೆಂಗಿನೆಣ್ಣೆ ನೋಡಿ, ತೆಂಗಿನೆಣ್ಣೆ ತಗೊಂಡಿದ್ದೇನೆ. ಹಾಗೆ ಶುಂಠಿಯದ್ದು ಒಂದು ಚಟ್ನಿ ಸಹ ಮಾಡ್ಕೊಂಡಿದ್ದೇನೆ. ಮತ್ತೊಂದು ಕಷಾಯ, ಇದು ಬೆಳಗ್ಗೆ ಒಂದು ಕಷಾಯ ನಮಗೆಲ್ಲರಿಗೆ ಉಪಯೋಗ ಮಾಡುವಂಥದ್ದು, ಮನೆಯಲ್ಲಿ ದಿನಂಪ್ರತಿ ತಗೊಳ್ತೇವೆ. ನೋಡಿ, ಇದನ್ನೀಗ ಯಾವ ರೀತಿಯಲ್ಲಿ ಉಪಯೋಗಿಸೋದು, ಯಾವ ರೀತಿಯಲ್ಲಿ ತಿನ್ನೋದು ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತೇನೆ. ನೋಡಿ, ಸಣ್ಣ ಸಣ್ಣ ಗಟ್ಟಿ ಸಹ ಮಾಡಿದ್ದೇವೆ ಈ ತರ. ಇದೆಲ್ಲ ಮಕ್ಕಳಿಗೆಲ್ಲ ಸಣ್ಣದು ತಿನ್ಲಿಕ್ಕೆಲ್ಲ ಒಳ್ಳೇದಲ್ಲ, ಹಾಗೆ ಸಣ್ಣದೊಂದು ಮಾಡಿದ್ದು. ನೋಡಿ, ರೀತಿಯಲ್ಲಿ ಎಲ್ಲ ಬಿಡಿಸ್ತಾ ಇದ್ದೇನೆ ಈಗ. ನೋಡಿ, ವಾವ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು. ನೋಡಿ, ಈ ರೀತಿಯಲ್ಲಿ ಉಂಟು ನೋಡಿ. ಇದೀಗ ನಾವು ತೆಂಗಿನ ಎಣ್ಣೆ ಹಾಕಿ ಫಸ್ಟಿಗೆ ತಿನ್ನುವ. ನೋಡಿ, ಸ್ಮೂತ್ ಆಗಿ ಬಂದಿದೆ ಇದು. ಇದಕ್ಕೀಗ ಸ್ವಲ್ಪ ತೆಂಗಿನ ಎಣ್ಣೆ ಹಾಕುವ. ತೆಂಗಿನ ಎಣ್ಣೆ ಒಳ್ಳೆ ಒಂದು ಪರಿಮಳ ಬರತ್ತೆ, ಅದೇ ರೀತಿ ತಿಂದ್ರೆ ಸಹ ಒಳ್ಳೇದು ತೆಂಗಿನ ಎಣ್ಣೆ. ನೋಡಿ, ಈ ರೀತಿಯಲ್ಲಿ ತಿನ್ನೋದು. ತುಂಬಾ ಪರಿಮಳ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಕೂಡ ಇದೊಂದು ಟ್ರೈ ಮಾಡಿ ಮನೆಯಲ್ಲಿ.
ಬೇಕಾದ್ರೆ ಒಂದು ನೋಡಿ, ಇದು ತುಪ್ಪ ನೋಡಿ, ತುಂಬಾ ಚೆನ್ನಾಗಿರುತ್ತೆ ತಿನ್ಲಿಕ್ಕೆ. ಶುಂಠಿ ಒಳ್ಳೇದು. ಈ ಮಳೆಗಾಲದಲ್ಲಿ ಎಲ್ಲ ಶುಂಠಿ ಚಟ್ನಿ ತಿಂದ್ರೆ ಒಳ್ಳೇದು, ಜೀರ್ಣಕ್ಕೆಲ್ಲ ಒಳ್ಳೇದು. ಅದಕ್ಕೆ ಶುಂಠಿ ಚಟ್ನಿ ಸಹ ತಗೊಂಡು ಟ್ರೈ ಮಾಡಿ. ಬೇರೆ ಏನು ಪದಾರ್ಥ ಏನು ಬೇಕಾಗಿಲ್ಲ. ಇಷ್ಟು ಹಾಕಿದ್ರೆ ನಿಮ್ದು ಬೆಳಗಿನ ಉಪಹಾರ ಆಗಿರುತ್ತೆ. ನಿಮ್ಗೆಲ್ರಿಗೂ ಇದೊಂದು ವಿಡಿಯೋ ಇಷ್ಟ ಆಗಿರತ್ತೆ. ನಿಮ್ಮ ಮನೆಯಲ್ಲಿ ನೀವು ಸಹ ಟ್ರೈ ಮಾಡ್ತೀರಾ ಅಂತ ಹೇಳಿ ಭಾವಿಸಿದ್ದೀನಿ. ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ಸ್ ಮೂಲಕ ತಿಳಿಸಿ. ಧನ್ಯವಾದಗಳು.